Hi Bebu, how do you do? Come here. ಚೆನ್ನಾಗಿತ್ತ ವಾಕಿಂಗ್? ಸೂಪರ್ ಇತ್ತ ಟಾಟಾ? ಸೂಪರ್ ಇತ್ತ ಪಪ್ಪಿ? ಸೂಪರ್ ಇತ್ತು. ಮತ್ತೆ ಬೇಕಾ? ಮತ್ತೆ ಬೇಕಾ? ನಾವೇ ಕೊಡೋಣ ಅಲ್ವಾ? ನಾವೇ ಕೊಡೋಣ. ಫಿಫ್ತ್ ಏನೋ ಅನ್ಸುತ್ತೆ. ಅಲ್ಲಿ ಬಂದಿರ್ತಾರೆ, ಬಾ ನೋಡೋಣ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ವೆದರ್ ಹೆಂಗಿದೆ ಅಂದರೆ ಒಂದ್ಸರಿ ಮೋಡ, ಒಂದ್ಸರಿ ಬಿಸಿಲು, ಒಂದ್ಸರಿ ಬಿಸಿಲು, ಒಂದ್ಸರಿ ಮೋಡ, ಆ ಥರ ಆಗೋಗ್ಬಿಟ್ಟಿದೆ. ಯಾವಾಗ ಮಳೆಗಾಲನೋ ಯಾವಾಗ ಚಳಿಗಾಲನೋ ಅನ್ನೋದೇ ಮರ್ತೋಗ್ಬಿಟ್ಟಿದ್ವಿ ಅನ್ನಂಗಾಗಿದೆ. ಸೊ ಓಕೆ, ನಮ್ಮದು ನೋಡೋಣ, ಏನು ಮಾಡೋಕ್ಕಾಗಲ್ಲ. ಪ್ರಕೃತಿ ಹೇಗೆ ನಮ್ಗೆ ಅಡ್ಜಸ್ಟ್ ಆಗುತ್ತೆ, ನಮ್ಮ ನಾವು ಅಡ್ಜಸ್ಟ್ ಆಗೋದಕ್ಕಿಂತ ನಾವು ಪ್ರಕೃತಿಗೆ ಅಡ್ಜಸ್ಟ್ ಆಗಬೇಕು. ಅದು ಯಾವ ಟೈಮಲ್ಲಿ ಹೇಗೆ ಹೇಗಾಗುತ್ತೆ ಏನು ಅನ್ನೋದು ಗೊತ್ತಿರಲ್ಲ. ಈ ಮನುಷ್ಯರ ಥರನೇ ಮೂಡ್ ಸ್ವಿಂಗ್ಸ್ ಆಗೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ ಪ್ರಕೃತಿಗೂ ಕೂಡ. ಯಾವಾಗ ಬರಲಿ ಮಳೆ, ಯಾವಾಗ ಹೋಗಲಿ ಬಿಸಿಲು, ಯಾವಾಗ ಮಾಡಲಿ ಮೋಡ ಆಗಲಿ ಅಂತೇಳಿ. ಸೊ ನಾನು ಇವತ್ತು ಡೈಲಿ ವ್ಲಾಗ್ಗೆ ಮಾಡ್ತಿದ್ದೀನಿ. ಸೊ ಸ್ವಲ್ಪ ರೆಸಿಪಿನ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಒಂದು ಹೋಟೆಲ್ಗೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಡಿಫ್ರೆಂಟಾಗಿ ಹೋಟೆಲ್ಗೆ ಎಷ್ಟು ದಿನ ಹೋಗಿರೋದಕ್ಕಿಂತ ಸ್ವಲ್ಪ ಬೇರೆ ಹೋಟೆಲ್ಗೆ ಹೋಗೋಣ ಅಂತ. ಆ್ಯಂಡ್ ಸ್ವಲ್ಪ ಇವಾಗೆ ಪ್ರಾಡಕ್ಟ್ನ ತರಿಸಿದ್ದೀನಿ. ಡೈಪರ್ನ ಯೂಸ್ ಮಾಡಿ ಯೂಸ್ ಮಾಡಿ ರ್ಯಾಷಸ್ ಆಗುತ್ತಲ್ವ. ಸೊ ಈ ಇದು ಒಂಥರ ಡೈಪರ್ ಡೈಪರ್ ಅಲ್ಲ, ಕ್ಲಾತಿಂಗ್ ಡೈಪರ್ ಅಂತ ಹೇಳ್ಬೋದು. ಸೊ ಇದು ಯಾವ ಥರ ಇದೆ ಏನು ಅನ್ನೋದನ್ನೆಲ್ಲ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ಮಿಸ್ ಮಾಡದೆ ನೋಡಿ. ನಿಮಗೂ ಏನಾದರೂ ಬೇಕಂದರೆ ನಾನು ಲಿಂಕು ಮತ್ತು ನನ್ನ ಕೂಪನ್ ಕೋಡ್ನೆಲ್ಲ ನಾನು ಶೇರ್ ಮಾಡಿರ್ತೀನಿ. ನೀವು ಕೂಡ ಆ ಪ್ರಾಡಕ್ಟ್ ಹೇಗಿದೆ, ಹೇಗೆ ಯೂಸ್ ಮಾಡ್ಬೋದು, ಯಾವ ಥರ ಇದೆ ಅನ್ನೋದನ್ನೆಲ್ಲ ನಾನು ಇನ್ ಡೀಟೇಲಾಗಿ ಫುಲ್ಲು ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನಾವು ವೀಡಿಯೋನ ನೋಡಿ, ಎಲ್ಲೂ ಮಿಸ್ ಮಾಡಿದೆ. ಯಾರು ಇನ್ನೂ ನನ್ನ ಚಾನಲ್ನ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಅಲ್ಲೂ ಸುಮ್ಮನೆ ಇರಲ್ಲ, ಇಲ್ಲೂ ಸುಮ್ಮನೆ ಇರಲ್ಲ. ಹಾಂ, ಎರಡು ಬಿದೆ ಬೇಕಾ, ಒದ್ದೆ ಬೇಕಾ? ಎರಡು ಬೇಕಾ? ಹ್ಞೂ. ಇವತ್ತು ಕಾಬೂಲ್ ಕಡಲೆ, ಹ್ಞೂ ಕಾಬೂಲ್ ಅಂತಾರೆ, ದಪ್ಪ ಕಡಲೆಕಾಳು ಅಂತಾರೆ. ಅದನ್ನು ಪಲ್ಯ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ಯೋಚನೆ ಮಾಡಿ ತುರಿಬೇಕಿತ್ತು, ತುರಿಯೋಕ್ಕಾಗಲ್ಲ ನನಗೆ. ಸೊ ಹಾಗಾಗಿ ಕಟ್ ಮಾಡ್ತಿದ್ದೀನಿ. ಇವಳನ್ನು ಇಲ್ಲೇ ಕೂರ್ಸ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಇವಾಗ ಮೇಡಮ್ ಅವರು ಎಲ್ಲ ಕಡೆ ತಿರುಗೋಕೆ ಶುರುವಾಗ್ಬಿಟ್ಟಿದ್ದಾರಲ್ಲ, ಮತ್ತು ಬಾಯಿಗೆ ಬೇರೆ ಎಲ್ಲ ಹಾಕೊಳ್ಳೋಕೆ ಶುರುವಾಗ್ಬಿಟ್ಟಿದ್ದಾಳೆ. ಸೊ ಅದರಿಂದ ಏನು ಮಾಡೋದು, ಪಕ್ಕದಲ್ಲೇ ಕೂರ್ಸ್ಕೊಂಬಿಡೋದು. ಹ್ಞೂ, ನಾನು ನಾನು ಕುಡಿತೀನಿ.
ಹ್ಞೂ ಯಾಮ್ ಯಾಮ್ ಯಾಮ್. ನೀನು ಕುಡಿ ಈಗ. ಹ್ಞೂ, ನೀನು ಹೆಂಗಿದೆ ಹೇಳು ಟೇಸ್ಟು? ಕುಡ್ದಿಯಾ? ಹೆಂಗಿದೆ ಟೇಸ್ಟು? ಯಾಮ್ ಯಾಮ ಯಾಮ್ ಯಾಮ್ ಇದೆಯಾ? ಯಾಮ್ ಯಾಮ್ ಇದೆಯಾ? ಯಾಮ್ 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 ಹೆಂಗಿದೆ ಹೆಂಗಿದೆ ಹೆಂಗಿದೆ? ಬೇಕಾ ಇನ್ನು? ಹ್ಞೂ ಇರು. ಹ್ಞೂ ತಗೋ ತಗೋ, ಬೇಡ ಚಿನ್ನ ಪುಟ್ಟಿ.
ಸೊ ಮೊದಲು ಕ ತೆಂಗಿನಕಾಯಿನ ಕಟ್ ಮಾಡ್ಕೋಬೋದು ಅಥವಾ ನೀವು ಗ್ರೇಟು ತುರ್ಕೊಳ್ಳೋದು ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ಮಾಡ್ಕೋಬೋದು. ಸೊ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ಕೊಂಡು ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೋಬೇಕಾಗತ್ತೆ. ನಾನಿಲ್ಲಿ ಕಾಯಿ ತುರಿ ಹಾಕಿ ಮಾಡೋದ್ರ ಬದಲು ಕಾಯಿ ಗ್ರೈಂಡ್ ಮಾಡಿದ್ಮೇಲೆ ಅದರ ರಸನ ತೆಗೆದು ಕಾಯಿ ಹಾಲನ್ನ ತೆಗೆದು ಮಾಡೋಕ್ಕೆ ಅಂತ ಪ್ರಿಫರ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಅಂಗಡಿಗಳಲ್ಲೆಲ್ಲ ಸಿಕ್ಕಿದ್ರೆ ಸ್ವಲ್ಪ ಗಟ್ಟಿ ಇರುತ್ತೆ, ಅದು ಏನು ಮಿಕ್ಸ್ ಮಾಡಿರ್ತಾರೆ ಏನಂತ ಗೊತ್ತಿಲ್ಲ. ಬಟ್ ನಾನು ನ್ಯಾಚುರಲಾಗಿ ಮಾಡ್ತಿರೋದ್ರಿಂದ ಸ್ವಲ್ಪ ನೀರನ್ನ ಜಾಸ್ತಿ ಹಾಕಿ ರುಬ್ಬಿರೋದ್ರಿಂದ ಬೇಗ ಗ್ರೈಂಡ್ ಆಗಬೇಕು ಮತ್ತು ಅಂತ ಹೇಳಿ ಸೊ ಸ್ವಲ್ಪ ನೀರು ಥರ ಬರ್ತಿದೆ. ಸೊ ಒಂದು ಸರಿ ಇದನ್ನು ತೊಗೊಂಡು ಆ ನೀರನ್ನ ಹಾಲನ್ನ ತೆಗೆದು ಮತ್ತೆ ನೀವು ಇನ್ನೊಂದು ಸತಿ ರುಬ್ಕೊಂಡು ಆ ಹಾಲನ್ನ ತಕ್ಕೋಬೇಕಾಗತ್ತೆ. ಏಕೆಂದರೆ ಅದು ಒಂದೇ ಸರಿಗೆ ಹಾಲು ಬಂದಿರಲ್ಲ. ಸೊ ಎರಡನೇ ಸರಿಗೂ ಕೂಡ ಅದನ್ನು ತೆಗೆದು ನಾನು ರುಬ್ಬಿರ್ತಕ್ಕಂಥ ಇದನ್ನು ಮತ್ತೆ ನೀರನ್ನ ತೊಗೋತಾ ಇದ್ದೀನಿ. ಹಾಲು ಹಾಕಿದ್ರೆ ನೀವು ಪಲಾವ್ ಮಾಡಿ, ಪಲ್ಯ ಮಾಡಿ, ಏನೇ ಮಾಡಿ ತೆಂಗಿನಕಾಯಿ ಹಾಲಿಂದ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾರ್ಮಲಾಗಿ ಕಾಯಿ ಹಾಕಿ ಮಾಡೋದ್ಕಿಂತ ಅದರ ಹಾಲು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ನೆಕ್ಸ್ಟ್
ಒಂದು ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಆಯಿಲು, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಆ್ಯಂಡ್ ಆನಿಯನ್ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡಾದಮೇಲೆ ನಾನು ಟೊಮೆಟೊ ಹಾಕ್ಕೋತೀನಿ. ಟೊಮೆಟೊ ಸ್ಮ್ಯಾಶ್ ಆದಂಗೆ ಆಗಬೇಕು. ಸ್ಮ್ಯಾಶ್ ಆಗಬೇಕಂದ್ರೆ ಸ್ವಲ್ಪ ನಾವು ಸಾಲ್ಟನ್ನ ಹಾಕಿ ಫ್ರೈ ಮಾಡೋದ್ರಿಂದ ಬೇಗ ಸ್ಮ್ಯಾಶ್ ಆಗುತ್ತೆ. ಅದಾದಮೇಲೆ ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ, ನಾರ್ಮಲ್ ಪೌಡರ್ನ ಯೂಸ್ ಮಾಡ್ತಿಲ್ಲ, because ಅದು ರೆಡ್ ಕಲರ್ ಕಾಣಿಸ್ಬೇಕು ಅದಕ್ಕೋಸ್ಕರ. ಸೊ ಅದೆಲ್ಲ ಕ್ಲೀನಾಗಿ ಫ್ರೈ ಆಗಾದಮೇಲೆ ಚಿಲ್ಲಿ ಪೌಡರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕ್ಕೋತೀನಿ, ಮಿಸ್ಸಾಗಿ ಮುಂದೆ ಹೇಳ್ತಿರ್ತೀನಿ. ಸೊ ಅದಾದಮೇಲೆ ಆ ಹಾಲನ್ನ ಹಾಕಿ ಸ್ವಲ್ಪ ಹಾಲನ್ನ ಬಾಯ್ಲ್ ಮಾಡ್ಕೋತೀನಿ. ಹಾಲು ಬಾಯ್ಲ್ ಆದಮೇಲೆ ಕೊಕೊನೆಟ್ ಮಿಲ್ಕ್ ಅಂದರೆ ತೆಂಗಿನಕಾಯಿ ಹಾಲು, ನಾರ್ಮಲ್ ಹಾಲಲ್ಲ. ನೀರು ಹಾಕೋ ಅವಶ್ಯಕತೆ ಏನಿರಲ್ಲ, ಯಾಕೆಂದರೆ ಅದೇ ಸ್ವಲ್ಪ ನೀರಾಗಿ ನಾನು ಮಾಡಿರೋದ್ರಿಂದ. ನೀವೇನಾದ್ರು ಗಟ್ಟಿದು ಹಾಕ್ತೀರಾ ಅಂದರೆ ನೀರನ್ನ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ಸ್ವಲ್ಪ ಕಡಲೆ ಕಾಬೂಲ್ ಕಡಲೆನ ಹಾಕಿ ಸೊ ಅದಕ್ಕೆ ಕ್ಲೀನಾಗಿ ಒಂದು ನಾಲ್ಕೈದು ವಿಷಲ್ ಮಾಡಿದ್ರೆ ಕ್ಲೀನಾಗಿ ಅದ್ರ ರಸ ಎಲ್ಲ ಬಿಟ್ಕೊಂಡು ಚೆನ್ನಾಗಿರುತ್ತೆ. ಅದು ಕುಕ್ ಆಗೋಷ್ಟರೊಳಗೆ ಈ ಕಡೆ ಪೂರಿ ಕೂಡ ಇಟ್ಕೋತಾ ಇದ್ದೀನಿ. ಕ ಸ್ಕೂಲ್ಗೆ ಪೂರಿ ಮತ್ತು ಮ ಬೆಳಗ್ಗೆನೇ ತಿಂಡಿಗೂ ಪೂರಿ ಮಾಡೋಣ ಅಂತೇಳಿ. ಅದ್ರ ಕಾಂಬಿನೇಷನಿಗೆ ಪೂರಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ರೊಟ್ಟಿ ಚಪಾತಿನೂ ಕೂಡ ಚೆನ್ನಾಗಿರುತ್ತೆ, ಏನು ಚೆನ್ನಾಗಿರಲ್ಲ ಅಂತೇನಿಲ್ಲ.
ಬಟ್ ಪೂರಿ ಏನೋ ಒಂಥರ ಟೇಸ್ಟಿಯಾಗಿರುತ್ತೆ ಅಂತೇಳಿ ಪೂರಿ ಕೂಡ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಮನೇಲೇ ಅವರು ಇವತ್ತು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರು. ಸೊ ಹಾಗಾಗಿ ಪೂರಿನೇ ಮಾಡ್ಕೊಂಬಿಡೋಣ ನಾವು ಅಂತೇಳಿ ಅವನಿಗೆ ಬಾಕ್ಸ್ಗೆ ಹಾಕಿ ಕಳ್ಸೋಣ ಅಂತ ಬೆಳಗ್ಗೆನೇ ಮಾಡ್ತೀನಿ. ಸೊ ಸೆವೆನ್ ಅಷ್ಟರೊಳಗೆ ಬಾಕ್ಸ್ ರೆಡಿ ಆಗಬೇಕಲ್ಲ, ಬಟ್ ನಾವು ಊಟ ಮಾಡೋ ಟೈಮಿಗೆ ಲೇಟಾಗಿತ್ತು. ಸೊ ನಾ ಅವನಿಗೆ ಮೊದಲು ಮಾಡಿ ಕಳಿಸ್ಬಿಟ್ರೆ ನಮ್ಮೇಲೆ ಬೇಕಾದರೆ ನಾವು ಎಷ್ಟೊತ್ತಾದರೂ ಮಾಡ್ಕೋಬೋದು. ಅವ್ರ ಜೊತೆ ಸೇರ್ಕೊಂಡು ಇವರು ಮಲ್ಕೊಳ್ಳೋದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಲೇಟಾಗಿ ಎದ್ಬಿಟ್ಟು ಆಫೀಸ್ಗೆ ಹೋಗದೆ ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಪಲ್ಯನ ಚಿಕ್ಕ ಡಬ್ಬೆಯಲ್ಲೇ ನಾನು ಕಳ್ಸೋದು. ಎಷ್ಟೇ ದೋಸೆ ಹಾಕಿ ಎಷ್ಟೇ ಇಡ್ಲಿ ಹಾಕಿ ಈ ಚಿಕ್ಕ ಬಾಕ್ಸಲ್ಲೇ ಅವನಿಗೆ ಪಲ್ಯ, ಸಾಂಬಾರು, ಚಟ್ನಿ ಏನಾದರೂ ತೊಗೊಂಡೋಗ್ಬೇಕು. ಸೊ ಪೂರಿ ಹಾಕ್ತಾಯಿದ್ದೀನಿ, ಅದು ಯಾಕೋ ಆಗ್ತಾನೆ ಇಲ್ಲ. ಇವತ್ತು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಬಿಟ್ಟಿದ್ದೆ. ಸೊ ಅಂತೂ ಇಂತೂ ಹೆಂಗೋ ಹಾಕೋಷ್ಟು ಪೂರಿ ಹಾಕಿದ್ದೀನಿ. ಅದಾದಮೇಲೆ ಸ್ನ್ಯಾಕ್ಸಿಗೆ ಅಂತೇಳಿ ಇವತ್ತು ಆ್ಯಪಲ್ಲು ಮತ್ತು ಕ್ಯಾರೆಟು, ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಕುಕುಂಬರ್ ಥರ ಕೇಳಿದ, ಬಟ್ ಅಲ್ಲಿರಲಿಲ್ಲ, ದೂರ ಹೋಗೋಕ್ಕಾಗಲ್ಲ ಅವಳನ್ನೂ ಎತ್ಕೊಂಡು ಅಂದ್ಕೊಂಡು ಇದ್ದಿದ್ದೇನಿರುತ್ತೆ ಹತ್ರ ಅದಂತನ್ನು ತೊಗೊಂಬಂದ್ಬಿಡ್ತೀನಿ. ಡ್ರೈ ಫ್ರೂಟ್ಸ್ ಕೂಡ ಹಾಕಿ ಬಾಕ್ಸ್ ರೆಡಿ ಆಯಿತು ತೊಗೊಂಡೋಗೋದಕ್ಕೆ. ಸೊ ನಾವು ಆಮೇಲೆ ಏಯ್ಟ್ ತರ್ಟಿಗೇನೋ eight thirty nine o'clock ಆಗಿತ್ತು. ಸೊ ಊಟ ಮಾಡೋಣ ಅಂತ, ಹತ್ತು ತಿಂಡಿ ಮಾಡೋಣ ಅಂದ್ಕೊಂಡು ಕೂತ್ಕೊಂಡಿದ್ದೀನಿ. ಅವ್ರಿಗೂ ಕೂಡ ಹಾಕ್ಕೊಟ್ಟು. ಸೊ ಸಾಂಬಾರು ಈ ಥರ ಬಂದಿತ್ತು. ಸಾಂಬಾರು ಅಂದರೆ ಸೆಮಿ ಗ್ರೇವಿ ಥರ ಬಂದಿತ್ತು. ಇಮ್ಮಿಡಿಯೇಟಾಗಿ ಅದು ಸ್ವಲ್ಪ ಲಿಕ್ವಿಡ್ ಥರ ಇರುತ್ತೆ, ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಗಟ್ಟಿಯಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಟೇಸ್ಟು ಕೂಡ ಇರುತ್ತೆ. ನನಗಂತೂ ತುಂಬ ಇಷ್ಟ, ನೀವು ಒಂದ್ಸರಿ ಟ್ರೈ ಮಾಡಿ. ಸೊ ತೆಂಗಿನ ಹಾಲಲ್ಲಿ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಅದು ಹೇಗಿರುತ್ತೆ ಡಿಫ್ರೆನ್ಸ್ ಅನ್ನೋದು, ನಾರ್ಮಲ್ ಕಾಯಿ ಹಾಕಿ ರುಬ್ಬಿ ಮಾಡೋದಕ್ಕೂ ಈ ಥರ ಮಾಡೋದಕ್ಕೂ. ಅದಾದಮೇಲೆ ಅಪ್ಪ ಮಗಳು ವಾಕಿಂಗ್ ಹೊರಟ್ರು ನೋಡಿ ಹತ್ತು ಗಂಟೆಗೆ.
ನನ್ನ ಜೊತೆ ವಾಕ್ ಹೋಗ್ತೀಯಾ? ವಾಕ್ ಹೋಗಿ ಬರ್ತೀಯಾ?
ವಾಕಿಂಗ್ ಹೋಗೋಣ.
ಹಾಂ ಹೋಗು, ಬಾಯ್ ಮಾಡಿ, ಬಾಯ್.
ಬಾಯ್ ಬಾಯ್.
ಟಾಟಾ ಹೋಗಿ ಬನ್ನಿ, ಬಾಯ್ ಮಾಡು,
ಹ್ಞೂ
ಬಾಯ್ ಮಾಡಪ್ಪ. ಹಾಂ ಬಾಯ್ ಮಾತ್ರ ಚೆನ್ನಾಗಿ ಮಾಡ್ತಾಳೆ. ಹಿಂಗೆ ಹೋಗಿ ಒಂದು ರೌಂಡ್ ಹೋಗಿ ಒಂದು ರೌಂಡ್ ಬನ್ನಿ, ಅದೇನಾಗಲ್ಲ ಬಿಡಿ. ಬಿಡು ಪುಟ್ಟಮ್ಮ, ಹಾಂ ಹಾಂ ಹೇಳೋದೇ ಬೇಡ, ಬಾಯಿ ಬಾಯ್ ಪುಟ್ಟು, ಬಾಯ್.
ಬಾಯಾ.
ಹಿಂಗೋಗಿ ಹಿಂಗಾರು ಬನ್ನಿ, ಹಿಂಗೋಗಿ ಹಿಂಗಾರು ಬನ್ನಿ, ಹಿಂಗೆ ಹೋಗಿ ಒಂದು ರೌಂಡ್ ಬನ್ನಿ.
ಹೆಂಗೋ ಒಂದು ಹೋಗು. ಚಳಿ ಇದೆ ನೋಡಿ, ಟೋಪಿ ಹಾಕಿದ್ರೆ ಒಳ್ಳೇದು.
ಹ್ಞೂ ಶೆಟ್ರ ಶೆಟ್ರು ಬೇಡ ಹೋಗು.
ಸ್ವೆಟ್ರ್ ಬೇಡ.
ಬಾಯ್ ಪಪ್ಪಿ, ಬಾಯ್ ಬಾಯ್ ಮಾಡು. ಏಯ್ ಕುಮ್ಮ, ಸರಿ ಬಾಯ್. ಚೆನ್ನಾಗಿತ್ತ ವಾಕಿಂಗ? ಸೂಪಡಿತ್ತ ಟಾಟಾ? ಸೂಪಡಿತ್ತ ಪಪ್ಪಿ? ಸೂಪಡಿತ್ತ? ಮತ್ತೆ ಬೇಕಾ?
ಚಳಿ ಚಳಿ.
ಮತ್ತೆ ಬೇಕಾ? ಬಾ ಸಾಕು. ನೀರು ಬರೇ ಬರೇ,
ಟಾಟಾ
ಕಳಿಸ್ಬಿಡು, ಅವ್ರೇನು ಅನ್ಕೊಂತಾರೆ.
ಬಾ ಬಾ ಬಾ.
ಮಾಡ್ಬಿಡ್ತಾ ಇದ್ದಾರ. ಟಾಟಾ ಟಾಟಾ ಪುಟ್ಟ.
ಬಾಪಿ ಬಾ ಬಾ.
ಸರಿ, ಬಾಯ್ ಮಾಡು ಮಮ್ಮಿಗೆ, ಬಾಯ್ ಮಾಡು.
ಬರಲ್ಲ ನೀನು? ಬರಲ್ಲ? ಹಾಂ, ಎಲ್ಲಿಗೆ ಹೋಗ್ಬೇಕು?
ನೋಡ ಹಂಗೋಗಿದ್ಕೆ.
ಹೋಗು ಹೋಗಿ ಮಮ್ಮಮ್ಮ ಅಂತ ಬಾ, ನಿನಗೆ ಎರಡು ಬಿಟ್ಟು ಕಳಿಸ್ತೀನಿ.
ಆಂಟಿ ಬನ್ನಿ,
ಹಾಂ, ಯಾರು ಕೊಡ್ತಾರೆ ಹೋಗಿ ನಿಮ್ಮ ಆಂಟಿ ಮಮ್ಮಮ್ಮ.
ಬನ್ನಿ ಆಂಟಿ ಅಂತ ಅವರು ಕರೀತಾರೆ.
ಅಯ್ ಬರ, ಎಲ್ಲಿಗೆ ಹೋಯ್ತ್ಯಾ?
ಹೋಗು ಮಮ್ಮಿ ಹತ್ರ. ಅಮ್ಮು ಇಲ್ಲಿ ಬಂಗಾರಿ, ಮಮ್ಮಿ ಹತ್ರ ಹೋಗ್ಲಾ?
ಬಾರೇ ಪಪ್ಪಿ ಬಾ. ಕರಿಮನ್ ನೀನು
ಬಾ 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 ಬಾ, ನಾವು ಹೋಗೋಣ ಬಾ ಬಾ ಬಾ, ನಾವು ಟಾಟಾ ಹೋಗೋಣ ಬಮ್ಮ.
ಜೋ ಮಾಡ್ಸು. ಜೋ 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 ಲಾಲಿ ಮಲ್ಲಕ್ಸು ನೀನು. ಹಾಂ, ಇಂದ ಆಡ್ ಮಂಗ್ಸು. ಹ್ಞೂ, ತಟ್ಟು ತಟ್ಟು ಮಾಡ್ತಾ ಹಿಂಗೆ ತಟ್ಟಬೇಕು, ಹಿಂಗೆ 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 ಇಲ್ಲಿ ಇಲ್ಲಿ ಮಾಡ್ತಾ ಹಿಂಗೆ ತಟ್ಟಬೇಕು. ಬೇಡವಾ? ನೀ ಮಲ್ಕೊಬಿಟ್ರೆ ಸಾಕು, ಪಾಪ ಎಸಿಬಾರ್ದಂಗೆ. ಹಾಂ, ಜೋ ಜೋ ಮಾಡ್ಸು. ಜೋ ಜೋ ಜೋ. ಇಲ್ಲಿ ನೋಡು ಪಪ್ಪಿ, ಜೋ ಜೋ ಮಾಡ್ಸಲ್ಲ ನೀನು? ಮಾಡಿಸ್ತೀಯಾ? ಮಾಡಿಸು ಮತ್ತೆ. ಹ್ಞೂ, ಮಾಡಿಸು. ಜೋ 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 ಆಯಿ ದೂರಿ ಕಂದಮ್ಮ ಜೋ ಜೋ ಲಾಲಿ ಅಂತ ಮಂಗ್ಸು. ಈಗ ಈ ಗೊಂಬೆ ಬೇಡ, ಈ ಗೊಂಬೆ ಬೇಕು. ಹ್ಞೂ, ಇಲ್ಲ ಹ್ಯಾಂಗೆ ಮಾಡ್ಲಾ? ಇಲ್ಲ ಹಾಕ್ಲಾ? ಹಿಂಗೆ ಹಾಕ್ಲಾ ನಿನ್ನ ಗಾಡಿಗೆ? ಗಾಡಿಗೆ ಹಾಕ್ಲಾ ನೀನು ಮಂಗಿಸ್ತೀಯಾ? ಹ್ಞೂ, ಎಸ್ತು ಬಿಡು ಅತ್ಲಾಗಿ, ಎಸ್ತು ಬಿಡು. ಜೊಜ್ಜ ಮಾಡಿಸು ಪಾಪನ, ಪಾಪ ಅದು. ಹಾಂ, ಅಡೇಳಿ ಮಂಗಿಸ್ಬೇಕು. ತಟ್ಟು ಹಿಂಗೆ ಜೋ.
ಸೊ ನಮ್ಮ ಮನೆಯವ್ರು ಬಂದಮೇಲೆ ನನ್ನ ಬರ್ಡೇ ಬಿಟ್ಟು ತುಂಬ ದಿನದಿಂದ ಆಚೆ ಹೋಗಲಿಲ್ಲ. ಸ್ಯಾಟರ್ಡೇ ಸಂಜೆ ಮೋಸ್ಟ್ ಆಫ್ the time ನಮ್ಮ ಮನೆಯವರಿದ್ದರೆ ಆಚೆನೇ ತಿನ್ನೋದು ಆ್ಯಕ್ಚುಲಿ. ಸೊ ಇವತ್ತು ಒಂದು ಡಿಫ್ರೆಂಟ್ ರೆಸ್ಟೋರೆಂಟ್ಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇದು ಬಂದು ಜಯನಗರ್ ಫೋರ್ತ್ ಬ್ಲಾಕ್ ಅಲ್ಲಿ ಇರೋದು, ಗೂಫಾ ರೆಸ್ಟೋರೆಂಟ್ ಅಂತ ಹೇಳಿ. ಸೊ ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿಲ್ಲ. ಆದ್ರೂ ಈವ್ನಿಂಗ್ ಒಂದು ಏಯ್ಟ್ ಓ ಕ್ಲಾಕ್ ಏನೋ ಆಗಿತ್ತು. ತುಂಬ ಶಾಪಿಂಗ್ ಮಾಡೋದಕ್ಕೆ ಜನಗಳು ಕೂಡ ಹಾಗೇ ಇದ್ದರು. The president hotel Andhra Ruchulu Gufa restaurant, the president hotel ಕೆಳಗಡೆ ಇದೆ. ಅದ್ರ ಥ್ರೂ ಒಳಗಡೆನೆ ನಾವು ಹೋಗಬೇಕಾಗತ್ತೆ. ಇದು ಕಲ್ಯಾಣ್ ಜ್ಯುವೆಲ್ಸ್ ಎಲ್ಲ ಬರುತ್ತಲ್ಲ, ಅಲ್ಲಿ ರಾಘವ್ ಹಾಸ್ಪಿಟಲ್ ಎಲ್ಲ ಇದೆ, ಅಲ್ಲಿ ಬರುತ್ತೆ. ಭೀಮಾ ಜ್ಯುವೆಲ್ಸ್ ಹತ್ರನೇ ಇರೋದು ಆ್ಯಕ್ಚುಲಿ. ಸೊ ಇಲ್ಲಿ ಒಳಗಡೆಯಿಂದ ಪ್ರೆಸಿಡೆಂಟ್ ಹೋಟೆಲ್ ಕೆಳಗಡೆ ಇರೋದ್ರಿಂದ ಆ ಗೂಫಾದು ಅಷ್ಟೇನು ಹೈ ಮಾಡಿಲ್ಲ ಅವರು. ಬಟ್ ರೆಸ್ಟೋರೆಂಟ್ ಇದೆ, ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ಇಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಥರ ಊಟ ಆಯಿತಾ, ಮೀನ್ಸ್ ರೆಸ್ಟೋರೆಂಟು ಒಳಗಡೆ ಗುಹೆ ಥರ ಮಾಡಿರ್ತಾರೆ, ಅಷ್ಟು ಲೈಟ್ಸ್ ಏನೂ ಇರಲ್ಲ, ಒಳಗೆ ಗುಹೆ ಥರ ಇದಿರುತ್ತಲ್ವ, ಹಂಗಾಗಿ ಲೈಟ್ಸ್ ಎಲ್ಲ ಅಷ್ಟು ಇದು ಮಾಡಿಲ್ಲ. ಬಟ್ ಜನಗಳು ಓಡಾಡೋಷ್ಟು ಲೈಟ್ಸ್ ಆ ಥರ ಎಲ್ಲ ಕಾಣಿಸುತ್ತೆ. ಬಟ್ ವೀಡಿಯೋಗಳಿಗೆಲ್ಲ ಮಾಡಬೇಕಂದ್ರೆ ಅಷ್ಟು ಕಾಣಿಸಲ್ಲ, ಇಲ್ಲಾಂದರೆ ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೋಬೇಕಾಗತ್ತೆ. ಫ್ಲ್ಯಾಶ್ ಲೈಟ್ ಆನ್ ಮಾಡಿದ್ರೆ ಎಲ್ಲರೂ ನಮ್ಮನ್ನೇ ನೋಡ್ತಿರ್ತಾರೆ. ಸೊ ಆದ್ರೂ ಓಕೆ, ಸ್ವಲ್ಪ ತೊಗೊಂಡಿದ್ದೀನಿ, ಜಾಸ್ತಿ ಏನು ತೊಗೊಂಡಿಲ್ಲ. ಇದು ಫ್ಯಾಮಿಲಿ ರೆಸ್ಟೋರೆಂಟ್ ಕೂಡ ನಾನ್ ವೆಜ್ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ವೆಜ್ ರೆಸ್ಟೋರೆಂಟ್. ನಾವು ವೆಜ್ ವೆಜ್ ಅಲ್ವಾ, ವೆಜ್ ಆರ್ಡ್ರ್ ಮಾಡಿದ್ವಿ, ನಾನ್ ವೆಜ್ ಅಷ್ಟು ಅಬ್ಸರ್ವ್ ಮಾಡಲಿಲ್ಲ. ಸೊ ಈ ಥರ ಲೈಟಿಂಗ್ಸ್ ಹೆಂಗೆ ಅಂದರೆ ಗುಹೆ ಒಳಗಡೆ ಹೋಟೆಲ್ ಥರ ಒಂದು ನಿರ್ಮಾಣ ಮಾಡಿದ್ದಾರೆ. ಅಂದರೆ ಅದು ಹೇಗೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಈ ಕಾರ್ಡ್ಬೋರ್ಡ್ ಆ ಥರ ಎಲ್ಲ ಇರುತ್ತಲ್ಲ ಅದು ಅನಿಸುತ್ತೆ. ಮೇಲೆಲ್ಲ ಗುಹೆ ಥರ ಮಾಡಿ ಅಲ್ಲಲ್ಲಿ ಒಂಥರ ಹುಲಿಗಳು ಓಡಾಡೋ ಥರ ಚೇರ್ಗಳ ಮೇಲೆ ಆಗಿರ್ಬೋದು, ಪ್ಲೇಟ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ ಏನೋ ಒಂಥರ ಈ ಲವರ್ಸ್ಗಳಿಗೆ, ಕಪಲ್ಸ್ಗಳಿಗೆ ಈ ಕದ್ದು ಮುಚ್ಚಿ ಮಾಡ್ತಾರಲ್ಲ ಅವ್ರುಗಳಿಗೊಂದು ಇದು ಅಂತ ಹೇಳ್ಬೋದು. ಬಟ್ ನಾನು ನಾರ್ಮಲಾಗಿ ಹೇಳ್ತಾ ಇರೋದು, ಅವ್ರು ಹೋಗಲಿ ಅಂತಲ್ಲ. ಸೊ ಫ್ಯಾಮಿಲಿಗಳು ಕೂಡ ಎಲ್ಲ ಇದ್ದಾರೆ, ನೋಡ್ತಿರ್ಬೋದು ನೀವು. ಆ ಥರ ಇದ್ದರೆ ಯಾರಿಗೂ ಗೊತ್ತಾಗಲ್ಲ, ಮಾಡಲ್ಲ ಅನ್ನೋಂಥವ್ರು ಈ ಜಾಗ ಬೆಸ್ಟ್ ಅಂತ ಹೇಳ್ಬೋದು. ಸೊ ಒಳಗಡೆ ಗುಹೆ ಥರ ಅಷ್ಟೊಂದು ಪೀಪಲ್ ಕೂಡ ಅಬ್ಸರ್ವ್ ಮಾಡಲ್ಲ, ಅವ್ರ ಪಾಡಿಗೆ ಅವ್ರು ಊಟ ಮಾಡ್ತಿರ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ನಾನು ಲೈಟ್ ಆನ್ ಮಾಡಿದ್ನಲ್ವ, ಎಲ್ಲ ನನ್ನೇ ನೋಡ್ತಿದ್ದಾರೆ. ಸೊ ಅದಾದಮೇಲೆ ಇಲ್ಲಿ ಊಟ ಬಡಿಸೋರು ಅಂದರೆ ಸರ್ವ್ ಮಾಡೋರು ಈ ಥರ ಡ್ರೆಸ್ಸು, ಒಳ್ಳೆ ಪೊಲೀಸ್ ಡ್ರೆಸ್ ಇರ್ತಾರಲ್ಲ ಈ ಕಾಡುಗಳಲ್ಲಿ ಫಾರೆಸ್ಟ್ ಆಫೀಸರ್ ಆ ಥರ ಸಮಥಿಂಗ್ ಡ್ರೆಸ್ಗಳನ್ನ ಹಾಕ್ಕೊಂಡು ಫುಲ್ ಬ್ರಿಟಿಷ್ರ ಥರ ಏನೋ ಒಂಥರ ಆ ಥರ ಡ್ರೆಸ್ ಹಾಕ್ಕೊಂಡು ಇದು ಮಾಡ್ತಾರೆ. ಪ್ಲೇಟ್ಸು ಬಂದು ವೈಟ್ ಮತ್ತು ಈ ಹುಲಿ ಸಿಂಹಗಳದ್ದು ಲೈನ್ಸ್ ಬರುತ್ತಲ್ಲ, ಟೈಗರ್ದು, ಆ ಥರ ಲೈನ್ಸ್ ಕಾಂಬಿನೇಷನಲ್ಲಿ ಮಾಡಿದ್ದಾರೆ. ಫಸ್ಟಿಗೆ ನಾವು corn, palak corn dry order ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಆಮೇಲೆ ಕ್ಯಾಶ್ಯೂ ಗೋಡಂಬಿದು ಒಂದು ಗ್ರೇವಿನ ಆರ್ಡ್ರ್ ಮಾಡಿದ್ವಿ, ಅದಂತೂ ಆಸಮಾಗಿತ್ತು. ಮತ್ತು ಹೈದ್ರಾಬಾದ್ ಆಂಧ್ರ ಸ್ಟೈಲ್ದೇನೋ ಒಂದು ಪನ್ನೀರ್, ಪಾಲಕ್ ಪನ್ನೀರನ್ನ ಆರ್ಡ್ರ್ ಮಾಡಿದ್ವಿ, ರೋಟೀಸ್ ಆರ್ಡ್ರ್ ಮಾಡ್ಕೊಂಡಿದ್ವಿ. ಅಷ್ಟೇ, ಜಾಸ್ತಿ ಏನೂ ಮಾಡೋಕ್ಕೋಗಿಲ್ಲ, ನೋಡೋಣ ಅಂಥೇಳಿ. ಅದಾದಮೇಲೆ ಅದ್ರ ಜೊತೆ ಒಂದು ರೈಸ್ ಕೂಡ ಆರ್ಡ್ರ್ ಮಾಡಿದ್ವಿ, ಮತ್ತು ಬೇಕಾದರೆ ನೋಡೋಣ ಅಂಥೇಳಿ.
ಗೀ
ಪ್ರೈಸು ಸ್ವಲ್ಪ ಹೈಯೇ ಇರುತ್ತೆ, ಜಾಸ್ತಿ ಏನಿಲ್ಲ. ನಮ್ಮ ಮನೆಯವ್ರು ಅವರು ಆನಿಯನ್ ಹಾಕ್ಕೊಂಡು ನನಗೂ ಹಾಕ್ತಿದ್ದಾರೆ. ಸರಿ ಅಂತೇಳ್ಬಿಟ್ಟು ಊಟ ಹಾಕ್ಕೋತಿದ್ದೀವಿ. ನಮ್ಮ ಮನೆಯಲ್ಲಿ ಏನು ಮಾಡಿದ್ರು ಗೊತ್ತಾ, ನಾನು ಎತ್ಕೊಂಡು ಕೂತಿದ್ದೆ, ನಾನು ಕೈ ತೊಳ್ಕೊಂಬರ್ಬೇಕು ಅಂತ ನಮ್ಮ ಮನೆಗೆ ಕೊಟ್ಟೋದ್ರೆ ಅವಳು ಒಂದು ಪ್ಲೇಟ್ನೇ ಹೊಡೆದಾಕ್ಬಿಟ್ಲು. ಪಾಪ ಅವ್ರು ಏನು ಮಾತಾಡಲಿಲ್ಲ, it's okay ಮಗು ಅಲ್ವಾ ಅಂತೇಳಿ. ಆಮೇಲೆ ಬೇಬಿ ಚೇರ್ನ ತರಿಸಿದ್ವಿ. ಬೇಬಿ ಚೇರ್ ಇದರಲ್ಲಿ ಗ್ರಿಪ್ ಇರಲಿಲ್ಲ ಸ್ವಲ್ಪ, ಸೊ ಹಾಗೆ ಚೇರ್ ಥರ ಇತ್ತು. ನನಗೆ ಭಯ ಆಗ್ತಿತ್ತು ಅವಳನ್ನ ಒಂದು ಕಡೆ ನೋಡ್ಕೊಳ್ಳೋದು, ಅದನ್ನು ನೋಡ್ಕೊಳ್ಳೋದು. ಸೊ ಹಾಗಾಗಿ ಸ್ವಲ್ಪ ವೀಡಿಯೋನೂ ಕೂಡ ಅಬ್ಸರ್ವ್ ಅಷ್ಟು ತೊಗೊಳಕ್ಕಾಗಲಿಲ್ಲ, ನಾರ್ಮಲಾಗಿ ತೊಗೊಂಡಿದ್ದೆ. ಸೊ ಪೆಪ್ಪರ್ ಕಾರ್ನ್ ಚಿಲ್ಲಿ ಇದಂತೂ ತುಂಬ ಚೆನ್ನಾಗಿತ್ತು. ಸೊ ಆಮೇಲೆ ಅವನು ಊಟ ಮಾಡಿಕೊಂಡು ಅವನನ್ನ ಎತ್ಕೊಳ್ಳೋಕ್ಕೆ ಪಕ್ಕದಲ್ಲಿ ಇಟ್ಕೊಳ್ಳೋಕೆ ನೋಡ್ದ, ಅನ್ ಇದು ಮಾಡ್ತಿದ್ದ. ಸೊ ಹಾಗಾಗಿ ನೋಡ್ತಿರ್ಬೋದು ಅವ್ರ ಡ್ರೆಸ್ಗಳೆಲ್ಲ ಹೆಂಗಿದೆ ಅಂಥೇಳಿ. ಸೊ ಇವಳಿಗೇನು ಗೊತ್ತಾ, ಇವಳ್ದು ಮೇಲ್ ಕಾಲು ಹಾಕ್ಕೋಬೇಕು, ಕೆಳಗೆ ಕಾಲು ಹಾಕ್ಕೋಬೇಕು, ಲಾಕ್ ಇರೋದಾದರೆ ಇವಳನ್ನ ಬೆಸ್ಟ್ ಎಲ್ಲಾದರೂ ಕೂರಿಸಿ ಮಾಡಿ. ನಮ್ಮ ಸ್ಟ್ರೋಲರ್ನ ತೊಗೊಂಡೋಗ್ಲಿಲ್ಲ, ಅಲ್ಲೇ ಇರುತ್ತಲ್ವ ಅಂಥೇಳಿ. ಮೀನ್ಸ್ ಹೋಟೆಲ್ಗಳಲ್ಲಿ ತೊಗೊಂಡೋದ್ರೆ ಅದಕ್ಕೆ ಅಂತಲೇ ಸ್ಪೇಸ್ ಬೇಕಿರುತ್ತೆ. ಇಲ್ಲಿ ಸ್ವಲ್ಪ ವೀಕೆಂಡ್ಸ್ ಆಗಿದ್ದರಿಂದ ಹತ್ತತ್ರ ಚೇರ್ ಹಾಕ್ಬಿಟ್ಟಿದ್ರು. ನಾರ್ಮಲ್ ಡೇಸ್ ಹೋದಾಗ ಏನಾಗುತ್ತೆ, ಕ ದೂರ ದೂರ ಡಿಸ್ಟೆನ್ಸ್ನ ಇಟ್ಟಿರ್ತಾರೆ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ. ಒಳಗಡೆ ನಿಮ್ಗೆ ಏನಾದರೂ ಒಂಥರ ಗುಹೆ ಒಳಗಡೆ ಊಟ ಮಾಡಬೇಕು, ಒಂಥರ ಕಾಡು ಫೀಲಿಂಗ್ನ ಕೊಡಬೇಕು, ಈ ಬೆಂಕಿಯೆಲ್ಲ ಸೈಡಲ್ಲಿ ಹಚ್ಚಿರ್ತಾರೆ ನೋಡಿ, ಆ ಥರ ಈ ಓಲ್ಡ್ ಟೈಪಲ್ಲೆಲ್ಲ ಇದು ಮಾಡ್ತಿದ್ರಲ್ಲ, ಆ ಥರ ನಿಮ್ಗೊಂದು ಫೀಲ್ ಕೊಡಬೇಕಂದ್ರೆ ಈ ಹೋಟೆಲ್ಗೆ ಹೋಗಿ, ತುಂಬ ಚೆನ್ನಾಗಿದೆ. ಗೂಫಾ ಅಂತೇಳಿ ಇದು. ಮತ್ತು ಕುಮಾರ ಪಾರ್ಕ್ ಹತ್ರನೂ ಇದೆ ಅಂತ ನಾನು ಕ್ಯಾಬ್ ಬುಕ್ ಮಾಡುವಾಗ ನೋಡಿದೆ. ಪ್ರೈಸು ಸ್ವಲ್ಪ ಹೈಯೇ ಇದೆ ನಮಗೆ. ಓಕೆ, ನಮಗೇನು ಅಷ್ಟು ಅನ್ನಿಸ್ಲಿಲ್ಲ, because ಅಲ್ಲಿ ಇಲ್ಲಿ ಹೋಲಿಸ್ಕೊಂಡ್ರೆ ಸ್ವಲ್ಪ ಎಲ್ಲ ಕಾಸ್ಟ್ಲಿನೇ ಇದೆ ಅಂತ ಅನ್ನಿಸ್ತು. ಆಮೇಲೆ ಊಟ ಮಾಡಿಕೊಂಡು ಈ ವಿಡಿಯೋನೂ ಅಷ್ಟು ತೊಗೊಳಕ್ಕಾಗಲ್ಲ ಅಂತೇಳ್ಬಿಟ್ಟು ಹಾಗೆ ಸರೌಂಡಿಂಗ್ಸ್ ನೋಡಿ, ಗುಹೆ ಥರ ಹೆಂಗೆ ಮಾಡಿದ್ದಾರೆ. ತುಂಬ ಒಳಗಡೆ ಒಂದು ಒಂದು ಐದು ಒಂದು ಹತ್ತು ಜನದ ಒಳಗಡೆ ಇದ್ದರೆ ಸಪ್ರೇಟ್ ರೂಮ್ ಥರನೇ, ಅಂದರೆ ಈ ಡಾಬಾ ಥರ ಎಲ್ಲ ಇರುತ್ತಲ್ಲ ಆ ಥರ ಒಳಗೆ ಬಿಡ್ತಾರೆ. ಸೊ ನೋಡಿ, ನಾನು ಲೈಟ್ ಹಾಕೊಂಬರ್ತಿದ್ರೆಲ್ಲ ನನ್ನೇ ನೋಡ್ತಿದ್ದಾರೆ. ಸೊ ಅಷ್ಟೇ. ಅದಾದಮೇಲೆ ಊಟ ಮಾಡ್ಕೊಂಡು ಆಚೆ ಬಂದ್ವಿ. ಆಚೆ ಬಂದುಬಿಟ್ಟು ಸ್ವಲ್ಪ ಬೀಡ ತಿನ್ಕೊಂಡು ಹೋಗೋಣ ಅಂತೇಳಿ ಹಂಗೆ ವಾಕ್ ಮಾಡಿಕೊಂಡು ಬರ್ತಾ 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 ನಾವು ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ ಹತ್ರನೇ ಬಂದುಬಿಟ್ವಿ. ಸೊ ಊಟ ಅಂತೂ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಒಂದು ಫೋರ್ ಇಯರ್ಸ್ ಏನೋ ಆಗಿತ್ತು ಅಲ್ಲಿ ಹೋಗಿ ಅಂತ ಹೇಳ್ಬಿಟ್ಟು, ಫೋರ್ ಫೈವ್ ಇಯರ್ಸ್ ಆ ಥರ. ಸೊ ಅಲ್ಲೇ ಬೀಡ ತಿನ್ಕೊಂಡೆಲ್ಲ ತಿಂತಾಯಿದ್ದಾರೆ. ಅವ್ನು ನಾನು ಹಿಂಗೆ ಒತ್ಲಿಸ್ಕೊಂಡಿದ್ದೀನಿ ಅಂತ ಆ ಕಡೆಗೆ ಹೋದ, ಹೇಳ್ಬೇಕಲ್ವ ನನಗೆ ಅಂತೇಳಿ. ಸೊ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ.
ಸೊ ನಾನು ನೋಡ್ತಿರ್ಬೋದು ಪ್ರಾಡಕ್ಟ್ ಈ ಥರ ಇದೆ. ಸೊ ನಾನು ಎರಡು ತರಿಸಿದ್ದೀನಿ. ಇದು ಸ್ಕರ್ಟ್ ಥರನೂ ಯೂಸ್ ಮಾಡ್ಬೋದು ಆ್ಯಂಡ್ ಶಾರ್ಟ್ಸ್ ಥರನೂ, ನಿಕ್ಕರ್ ಬರುತ್ತಲ್ಲ ಆ ಥರನೂ ಯೂಸ್ ಮಾಡ್ಬೋದು. ಆ್ಯಂಡ್ ಇದು ಅಡ್ಜಸ್ಟೇಬಲ್ ಕೂಡ, ಅವರವರ ವೇಸ್ಟಿಗೆ ತಕ್ಕಂತೆ ಅಡ್ಜಸ್ಟ್ ಮಾಡಬಹುದು. ಸೊ ಇಲ್ಲಿ ಬಟನ್ಸ್ನ ಕೊಟ್ಟಿರ್ತಾರೆ. ಆ್ಯಂಡ್ ಮೇಲೆ ನಮಗೆ ಶೈನಿಂಗ್ ಕ್ಲಾತ್ ಥರ, ವೆಲ್ವೆಟ್ ಕ್ಲಾತ್ ಥರ ಇರುತ್ತೆ. ನೀರನ್ನು ಅದು ಅಬ್ಸರ್ವ್ ಮಾಡುತ್ತೆ. ಆ್ಯಂಡ್ ಇದು ಈ ಥರ ಕ್ಲಾತ್ ಇರುತ್ತೆ. ನಾನು ನಿಮಗೆ ನೀರು ಹಾಕ್ಬಿಟ್ಟು ಕೂಡ ತೋರಿಸ್ತೀನಿ. ಸೊ ಒಬ್ಬೊಬ್ಬರು ಬಿಲೀವ್ ಮಾಡಲ್ಲ ಆ್ಯಕ್ಚುಲಿ. ಸೊ ಅವರು ಯೂಸ್ ಮಾಡಿದಾಗಲೇ ಗೊತ್ತಾಗೋದು ಇದೆಲ್ಲ ಸುಮ್ಮನೆ ಅಪ್ಪ ಆ ಥರ ಅಂತ ಹೇಳ್ತಾರೆ. ಜನ್ರೇಷನ್ ಚೇಂಜ್ ಆದಂಗೆ ಪ್ರಾಡಕ್ಟ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಸೊ ಈ ಥರ ಸಾಫ್ಟಾಗಿರುತ್ತೆ, ಮಕ್ಳಿಗೆ ಯಾವುದೇ ಥರ ಹರ್ಟ್ ಆಗಲ್ಲ. ಆ್ಯಂಡ್ ಬಾಯ್ಸ್ಗೆ ಯೂಸ್ ಮಾಡುವಾಗ ನೀವು ಶಾರ್ಟ್ಸ್ ಥರ ಇಲ್ಲಿ ಲಾಕ್ ಕೊಟ್ಟಿರ್ತಾರೆ, ಇಲ್ಲಿ ಲಾಕ್ ಕೊಟ್ಟಿರ್ತಾರೆ, ನೀವು ಲಾಕ್ ಮಾಡ್ಬೋದು. ಸೊ ಈ ಕಡೆಯಿಂದ ಲಾಕ್ ಮಾಡಿದ್ರೆ ಸರಿ ಹೋಗುತ್ತೆ. ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಪ್ರಾಡಕ್ಟು ನನಗಂತೂ ಪರ್ಸ್ನಲಿ ಇಷ್ಟ ಆಯಿತು. ಸೊ ಸೊ ಬಾಯ್ ಬೇಬಿಗೆ ಯೂಸ್ ಮಾಡುವಾಗ ಈ ಥರ ಲಾಕ್ ಮಾಡಿ ಶಾರ್ಟ್ಸ್ ಥರ ಮಾಡ್ಬೋದು. ಗರ್ಲ್ಸ್ ಬೇಬಿಗೆ ಯೂಸ್ ಮಾಡಬೇಕಾದ್ರೆ ನಾರ್ಮಲ್ ಥರ ನೋಡಿ, ಇಲ್ಲಿ ಗರ್ಲ್ಸ್ಗೂ ಕೂಡ ಈ ಥರ ಶಾರ್ಟ್ಸ್ ಥರನೇ ಯೂಸ್ ಮಾಡಬಹುದು. That's not a problem. ಅಂದರೆ ಈ ಬ್ಲ್ಯಾಂಕೆಟ್ ಎಲ್ಲ ಒದ್ದೆ ಆಗುತ್ತೆ, ಬೆಡ್ಶೀಟು, ಸೊ ಮಲಗಿಸಿದಾಗ ಆ ಥರ ಅನ್ನೋದಕ್ಕೆಲ್ಲ ಇದು ಒಂಥರ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಓಪನ್ ಮಾಡಿದ್ರೆ ಇದು ಸ್ಕರ್ಟ್ ಥರ ಆಗುತ್ತೆ, ಜಸ್ಟ್ ಬಟನ್ಸ್ ಇರುತ್ತೆ, ಓಪನ್ ಮಾಡೋದಷ್ಟೇ. ಸೊ ಯೂನಿಸೆಕ್ಸ್ ಪ್ರಾಡಕ್ಟ್ ಅಂತ ಹೇಳ್ಬೋದು. Girl baby and boy baby both can use this product. ಇದು ಕಲರು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇಲ್ಲಿ ನಿಮಗೆ ನೀರು ಹಾಕ್ಬಿಟ್ಟು ಕೂಡ ತೋರಿಸ್ತೀನಿ, ಸೊ ಹೇಗಾಗತ್ತೆ ಏನು ಅನ್ನೋದನ್ನು. ಸೊ ನೋಡ್ತಿದ್ದೀರಾ, ನೀರನ್ನು ಕೂಡ ಹಾಕ್ತಿದ್ದೀನಿ. ಹೇಗೆ ಅಬ್ಸರ್ವ್ ಮಾಡುತ್ತೆ ಅದು, ಮತ್ತು ವೆಟ್ ಥರನೂ ಅಂತ ಅನಿಸಲ್ಲ, ಆಚೆ ಬಟ್ಟೆ ಕೂಡ ಇದಾಗಲ್ಲ. ನೋಡ್ತಿರ್ಬೋದು ನೀವು ಇಲ್ಲಿ ನೀರು ಹಾಕಿದ್ದೀನಿ. ನೀರಿನಿ ನೀರನ್ನ ಇದು ಮಾಡಿದ್ರೆ ನೋಡಿ, ನೀರು ಒಂದು ಸ್ವಲ್ಪನೂ ಕೈಗೆ ಆಗಲ್ಲ, ಹತ್ರದಲ್ಲಿ ತೋರಿಸ್ತಿದ್ದೀನಿ. ಸೊ ಹಾಗೆ ನೀರನ್ನ ಕ್ಲೀನಾಗಿ ಅಬ್ಸರ್ವ್ ಮಾಡುತ್ತೆ. ನೀವು ಈ ಕಡೆ ಟರ್ನ್ ಮಾಡಿ ನೋಡಿದಾಗ ನೀರು ಯಾವ ಕಡೆ ಆಗಿದೆ ಅನ್ನೋದೇ ನಿಮ್ಗೆ ಗೊತ್ತಾಗಲ್ಲ.
ಸೊ ಫಸ್ಟ್ ಆಫ್ ಆಲ್ ಇದು ಆಚೆಗೆ ಲೀಕ್ ಆಗಲ್ಲ. ನಾರ್ಮಲ್ ಒಂದೊಂದು ಇದಿರುತ್ತಲ್ವ, ಬಟ್ಟೆ ತೊಗೊಂಬರ್ತೀವಲ್ವ, ಅದು ಆಚೆ ಕೂಡ ನಮಗೆ ಒಂಥರ ವೆಟ್ಟಾದಂಗೆ ಕಾಣಿಸುತ್ತೆ. ಸೊ ವೆಟ್ ಆಗಲ್ಲ. ಈ ಪ್ರಾಡಕ್ಟ್ ಬಂದು ಬೆಡ್ ಮೇಲೆ ನೀವು ಹಾಗೇನೂ ಕೂಡ ಮಲಗಿಸ್ಬೋದು. ನೀವು ಬೆಡ್ ಮೇಲೆ ಏನಾದರೂ ಶೀಟ್ಸ್ ಹಾಕಿಲ್ಲ ಅಥವಾ ಬೆಡ್ಶೀಟ್ ಮುಚ್ಚಿದಾಗ ಒಂದೊಂದು ಸರಿ ನಾರ್ಮಲ್ ಚಡ್ಡಿನ ಹಾಕಿ ಆ ಥರ ಮಾಡಿದಾಗ ಚ ಚಡ್ಡಿನೂ ಒದ್ದೆ ಆಗಿರುತ್ತೆ ಆ್ಯಂಡ್ ಬ್ಲ್ಯಾಂಕೆಟ್ ಕೂಡ ಒದ್ದೆ ಆಗಿರುತ್ತೆ, ಬೆಡ್ಡು ಕೂಡ ವೆಟ್ ವೆಟ್ ಆಗಿರುತ್ತೆ. ಬಟ್ ಇದನ್ನು ಹಾಕ್ಬಿಟ್ಟು ನೀವು ಮಲಗಿಸಿದ್ರೆ ಬೆಡ್ಡು ವೆಟ್ ಆಗಲ್ಲ, ಆಚೆನೇ ಬರಲ್ಲ ಆ್ಯಕ್ಚುಲಿ ಸುಸ್ಸು ಮಕ್ಕಳು ಪೀ ಮಾಡಿದ್ದು. ಸೊ ಹಾಗಾಗಿ ಇದನ್ನು ಮಸ್ಟ್ ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ನಾನು ಯೂಸ್ ಮಾಡ್ತಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ಸುಮ್ಮ ಸುಮ್ಮನೆ ನಾನು ಪ್ರಾಡಕ್ಟ್ನ ತರಿಸಿ ನಿಮ್ಗೆ ಇದು ಮಾಡಬೇಕು ಅನ್ನೋದೇನೂ ಇಲ್ಲ. ಬಟ್ ತುಂಬ ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ನೀವು ಇಲ್ಲಿ ವಾಟರ್ ಇದಾಗಿದೆ ಅನ್ನೋದನ್ನು ನನಗೆ ತೋರಿಸಿ, ಎಲ್ಲ ಆಗಿದೆ ಅನ್ನೋದೇ ಕಾಣ್ತಾ ಇಲ್ಲ, ಅಷ್ಟು ಕ್ಲೀನಾಗಿ ಅಬ್ಸರ್ವ್ ಮಾಡುತ್ತೆ. ಆ್ಯಂಡ್ ಔಟ್ಸೈಡ್ ಅಂತೂ ನಿಮಗೆ ಗೊತ್ತೇ ಆಗಲ್ಲ ಹೇಗೆ ಅಂತ. ನಿಮ್ಮೆದುರಿಗೆ ನೀರು ಹಾಕಿದೆ ಅಲ್ವಾ ನಾನು. ಸೊ ಇದೊಂಥರ ಏನಂದರೆ ಪ್ಯಾಂಟು ಹಾಕೋದು ಬೇಡ, ಆ ಥರ ಒಂಥರ ಸ್ಕರ್ಟ್ ಪ್ಯಾಂಟ್ ಥರನೂ ಕೂಡ ಯೂಸ್ ಮಾಡ್ಬೋದು. ಇವ್ರ ಹತ್ರ zero to five six seven ಇಯರ್ಸ್ವರೆಗೂ ಕೂಡ ಅವೈಲೇಬಲ್ ಇರುತ್ತೆ. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅವರ ಲಿಂಕು ಮತ್ತು ಹೇಗೆ ಬೈ ಮಾಡೋದು, ವಾಟ್ಸಪ್ ನಂಬರು ಎಲ್ಲ ಮಾಡಿರ್ತೀನಿ. ನಿಮಗೆ ಇವರ ಬೈ ಮಾಡಬೇಕು ಅಂತ ಹೇಳಿದ್ರೆ ಥ್ರೂ ವಾಟ್ಸಪ್ ನಂಬರಿಂದ ನೀವು ಮಾಡಬಹುದು. ನೀವೇನಾದರೂ ಬೈ ಮಾಡಬೇಕಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ವಾಟ್ಸಪ್ ನಂಬರಿಂದ ನೀವು ಅವ್ರಿಗೆ ಇದು ಮಾಡ್ಬೋದು. ನಿಮ್ಗೇನಾದರೂ ಈ ಪ್ರಾಡಕ್ಟ್ ಬೈ ಮಾಡಬೇಕಾದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ನನ್ನ ಕೂಪನ್ ಕೋಡು ಸ್ಕ್ರೀನ್ ಮೇಲೆ ಕಾಣ್ತಿರೋ Kavya ten K A V Y A ten ಅನ್ನೋ ಕೂಪನ್ ಕೋಡ್ನ ಯೂಸ್ ಮಾಡೋದ್ರಿಂದ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಸೊ ವರ್ತ್ it ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಮಸ್ಟ್ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ ಈ ಪ್ರಾಡಕ್ಟ್ನ, ಏಕೆಂದರೆ ನನಗೆ ಯೂಸ್ಫುಲ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆ ಮಕ್ಕಳಿರೋರ ಮನೆಗೆ ಹೆಲ್ಪ್ ಆಗ್ಬೋದು ಈ ಪ್ರಾಡಕ್ಟ್ ಅಂತೇಳಿ ನಾನು ಶೇರ್ ಮಾಡ್ತಿದ್ದೀನಿ. ಹಾಗೆ ಅವರ ಫೋನ್ ನಂಬರ್ ಆಗಿರ್ಬೋದು, ಅವರ ಅಡ್ರೆಸ್ ಆಗಿರ್ಬೋದು, ವಾಟ್ಸಪ್ದು ಮತ್ತು ಹೇಗೆ ಇದು ಮಾಡಬೇಕು ಅನ್ನೋದನ್ನು ಕೂಪನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಕೂಪನ್ ಕೋಡು ಏನು ಅನ್ನೋದೆಲ್ಲ ಕನ್ಫ್ಯೂಸ್ ಆಯ್ತು ಅಂದರೆ ನೀವು ಡಿಸ್ಕ್ರಿಪ್ಷನ್ ಒಂದು ಸರಿ ಚೆಕ್ ಮಾಡಿ ಕೂಡ ನೀವು ಬೈ ಮಾಡಬಹುದು. ಯೂಸ್ಫುಲ್ ಪ್ರಾಡಕ್ಟ್, ಸೊ ಹಾಗಾಗಿ ಹೇಳ್ತಿದ್ದೀನಿ. ಸೊ ಇಲ್ಲಿ ಪಕ್ಕದಲ್ಲಿ ಕೆಲಸ ನಡೀತಿರೋದ್ರಿಂದ ಸೌಂಡ್ ಬರ್ತಿರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ದಯವಿಟ್ಟು ಕ್ಷಮಿಸಿ. ನೋಡಿ ಅವಳಿಗೆ ಹೆಂಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ. ಒಂಥರ ಸ್ಕರ್ಟ್ ಥರನೂ ಆ್ಯಂಡ್ ನಿಕ್ಕರ್ ಥರನೂ ಆಗುತ್ತೆ, ಚಳಿನೂ ಆಗಲ್ಲ, ಒಂಥರ ಬೆಚ್ಚಗೂ ಆಗುತ್ತೆ. ಓ ಇವಳ್ದು ಬೇರೆ ಹಾಡು, ಎಂತ ಹಾಡೋದು? ಹಾಂ ಹೇಳ್ಬೇಕಂದ್ರೆ she is very comfortable ಅಂತಲೇ ಹೇಳ್ಬೋದು. Hi babu, how do you do? Come here. So ನೋಡಿದ್ರಲ್ವ ಹೇಗೆ ಕಂಫರ್ಟಬಲ್ ಆಗಿದೆ ಹೇಗೆ ಅನ್ನೋದನ್ನೆಲ್ಲ ನಾನು ಶೇರ್ ಮಾಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಬೇಕಂತಿದ್ದೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಏನಾದರೂ ಪ್ರಾಡಕ್ಟ್ನ ಬೈ ಮಾಡಬೇಕಂದ್ರೆ ಕೂಪನ್ ಕೋಡ್ ಮಾ ಹಾಕೋದನ್ನು ಮರಿಬೇಡಿ. Thanks for watching my videos. Love you all. Bye.